Appu boss Ashwini madam ಅವರ ಮನೆಗೆ ಓಡೋಡಿ ಬಂದಿದ್ದಾರೆ ಯುವ ರಾಜ್ಕುಮಾರ್. ಸೊ ವಿಚಾರ ಏನಪ್ಪಾ ಅಂದ್ರೆ, ಇದೀಗ ಯುವ ಸಿನಿಮಾ ರಿಲೀಸ್ ಡೇಟ್ ಕೂಡ ಅನೌನ್ಸ್ ಆಗಿದೆ. ಮಾರ್ಚ್ ತಿಂಗಳಿನಲ್ಲಿ ರಾಜ್ಯಾದ್ಯಂತ ಸಿನಿಮಾ ರಿಲೀಸ್ ಆಗ್ತಿದೆ ಯುವ ಸಿನಿಮಾ. ಜೊತೆಗೆ ಆಡಿಯೋ ಕೂಡ ರಿಲೀಸ್ ಆಗ್ತಿದೆ ಆದಷ್ಟು ಬೇಗ. ಸೊ ಮುಂದಿನ ತಿಂಗಳ ಒಂದು ಸಿನಿಮಾ ರಿಲೀಸ್ ಆಗ್ತಿರೋದು ಬಹಳಷ್ಟು ರೀತಿಯಲ್ಲಿ ಎಕ್ಸೈಟ್ಮೆಂಟ್ ಮತ್ತೆ ಕುತೂಹಲವೂ ಕೂಡ ಜಾಸ್ತಿ ಆಗಿದೆ. ಯುವ ರಾಜ್ಕುಮಾರ್ಗೆ ಫುಲ್ ರೀತಿಯಲ್ಲಿ ಸಪೋರ್ಟ್ ಅನ್ನ ಮಾಡ್ತಾ ಇರೋದು Ashwini madam ಅವರು. Ashwini ಮೇಡಮ್ಗೆ ಫಸ್ಟ್ ವಿಚಾರವನ್ನ ತಿಳಿಸ್ಬೇಕು ಅಂತ ಮನೆಗೆ ಬರ್ತಾರೆ. ಸೊ ಕಾಲ್ನಲ್ಲಿ ತಿಳಿಸಿರ್ತಾರೆ, ಆದ್ರೂ ಕೂಡ ಡೈರೆಕ್ಟ್ ಆಗಿ ಹೇಳ್ಬೇಕಲ್ಲ. ಸೊ ಜೊತೆಗೆ ಪಕ್ಕದಲ್ಲೇ ಮನೆ ಕೂಡ ಇರೋದು ಅದೇ ಒಂದು ಏರಿಯಾದಲ್ಲಿ. ಸೊ ಹೀಗಾಗಿ ಯುವರಾಜ್ ಕುಮಾರ್ಗೆ ಜಾಸ್ತಿ ಸಮಯ ಇಲ್ಲೇ ಕಳಿಬೇಕು ಅಂತ ಕೂಡ ಆಸೆ ಇರುತ್ತೆ. Ashwini ಮೇಡಮ್ಗೂ ಕೂಡ ಬಹಳಷ್ಟು ರೀತಿಯಲ್ಲಿ ಖುಷಿ ಇದೆ ಬಚ್ಚೆ, ಮತ್ತೆ ಬಹಳಷ್ಟು ರೀತಿಯಲ್ಲಿ ನಿರೀಕ್ಷೆ ಕೂಡ ಜಾಸ್ತಿ ಆಗಿದೆ. Fan following craze next level ಬೇರೆ. Ashwini ಮೇಡಮ್ಗೂ ಕೂಡ ಬಹಳಷ್ಟು ರೀತಿಯಲ್ಲಿ ಚೀರಪ್ಪನ ಮಾಡಿದ್ದಾರೆ. ನಾನು ಕೂಡ ಬಂದು ಪ್ರಮೋಷನ್ ಮಾಡ್ತೀನಿ, ಓಡಾಡ್ತೀನಿ ಅನ್ನುವಂಥ ಮಾತನ್ನ ತಿಳಿಸಿದ್ದಾರೆ. ಫಸ್ಟ್ ಸಿಂಗಲ್ಸ್ ಸಾಂಗ್ ಕೂಡ ರಿಲೀಸ್ ಆಗ್ತಿದೆ. ಯುವ ರಾಜ್ಕುಮಾರ್ ಅವರ ಒಂದು ಯುವ ಸಿನಿಮಾದ ಮೊದಲ ಹಾಡು ಆದಷ್ಟು ಬೇಗ ಶೀಘ್ರದಲ್ಲಿ ರಿಲೀಸ್ ಆಗುತ್ತೆ. ಜೊತೆಗೆ ಮುಂದಿನ ತಿಂಗಳು ಸಿನಿಮಾವು ಕೂಡ ರಿಲೀಸ್ ಆಗ್ತಿದೆ. ಬಹಳಷ್ಟು ಕುತೂಹಲ, ಎಕ್ಸೈಟ್ಮೆಂಟ್ ಅಂತೂ ನೆಕ್ಸ್ಟ್ ಲೆವೆಲ್ ಜಾಸ್ತಿ ಆಗಿದೆ. ಯುವ ಎಂಬ ಸಿನಿಮಾ ಕಂಪ್ಲೀಟ್ ಆಗಿ ಒಂದು ಮಾಸ್ ಅದ್ಭುತವಾದಂತಹ ಕತೆ. ಸಂತೋಷ್ ಆನಂದರಾಮ್ ನಿರ್ದೇಶನದ ಒಂದು ಸಿನಿಮಾಗೋಸ್ಕರನೇ ಅಭಿಮಾನಿಗಳು ಸುಮಾರು ಒಂದೂವರೆ ವರ್ಷದಿಂದ ವೇಟ್ ಮಾಡ್ತಿದ್ದಾರೆ. ಯಾಕೆ ಅಂದ್ರೆ ಯುವ ರಾಜ್ಕುಮಾರ್ನ ಬಹಳಷ್ಟು ರೀತಿಯಲ್ಲಿ ಜೂನಿಯರ್ ಪವರ್ ಸ್ಟಾರ್ ಅಂತಾನೆ ಕರೀತಾರೆ. ಸೊ ಹೀಗಾಗಿ ನಿರೀಕ್ಷೆ ಜಾಸ್ತಿ ಇಲ್ದಲೇ ಇರುತ್ತಾ. ಅಭಿಮಾನಿಗಳಂತೂ ನಿತ್ಯ ಮನೆ ಹತ್ರನೇ ಬರ್ತಾರೆ ಯುವ ರಾಜ್ಕುಮಾರ್ನ ನೋಡೋಕೆ, ಫೋಟೋಸ್ಗಳನ್ನ ತೆಗೆಸ್ಕೊಳ್ಳೋಕೆ. ಸೊ ಅಷ್ಟು ಫ್ಯಾನ್ ಫಾಲೋವಿಂಗ್ ಕ್ರೇಜ್. ಇನ್ನ ಸಿನಿಮಾ ರಿಲೀಸ್ ಆಗ್ದಾನೆ ಇಷ್ಟೊಂದು ಫ್ಯಾನ್ ಫಾಲೋವಿಂಗ್ ಕ್ರೇಜ್ ನೋಡಿ, ಇನ್ನ ಸಿನಿಮಾ ಏನಾದ್ರು ರಿಲೀಸ್ ಆದ್ರೆ ಎಷ್ಟರ ಮಟ್ಟಿಗೆ ಕ್ರೇಜ್ ಇರ್ಬೋದು ನೀವು ಯೋಚನೆ ಮಾಡಿ. ತುಂಬಾನೇ ಸಖತ್ತಾಗಿ ಸಿನಿಮಾ ಬಂದಿದೆಯಂತೆ.